ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುವೇ ಸರ್ವವಿಜ್ಞಾನಾಂ, ಸರ್ವ ವಿದ್ಯೆಗಳಿಗೂ ಅಧಿಪತಿಯಾಗಿರ್ತಕ್ಕಂತಹ ಗುರು, ಗುರುವಿನ ಮಾರ್ಗದರ್ಶನಕ್ಕೆ ನಡೀತಕ್ಕಂಥ ಒಂದು ರಥ, ರಥದ ಮೇಲೆ ಹಾರ್ತಕ್ಕಂತಹ ಪತಾಕೆ, ಆ ಪತಾಕೆ ಕನ್ನಡಾಂಬೆಯ ವಿಶೇಷವಾಗಿರ್ತಕ್ಕಂಥ ಧ್ವಜವನ್ನು ರಾಜ್ಯದಿಂದ ಹೊರರಾಜ್ಯದವರೆಗೂ ತೆಗೆದುಕೊಂಡು ಹೋಗ್ತಿರ್ತಕ್ಕಂಥ, ದೇಶದಿಂದ ವಿದೇಶಗಳವರೆಗೂ ತೆಗೆದುಕೊಂಡಿರ್ತಕ್ಕಂಥ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲಿಂಗ್ನ ನಮ್ಮ ಶಿವಕುಮಾರ್ ನಾಗರನವಿಲೆ ಅವರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಪ್ರತಿಯೊಬ್ಬರೂ ಸಹಿತ ಶ್ರಮಿಸಿ ಈ ಹಿಂದೆ ದುಬಾಯಲ್ಲಿ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ರು. ಆ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ರಾಜ್ಯದಲ್ಲೇ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ರು. ಆ ಎಲ್ಲ ಕಾರ್ಯಕ್ರಮಗಳಲ್ಲೂ ಈ ನಿಮ್ಮ ಆನಂದ್ ಗುರುಜಿಯವರನ್ನ ಜೊತೆ ತಗೊಂಡ್ರು, ಒಂದಷ್ಟು ಸಲಹೆಗಳನ್ನು ವಿಚಾರಣೆ ತೆಗೆದುಕೊಂಡ್ರು. ಹಾಗೆ ಬರೀ ಧರ್ಮ, ಸಂಸ್ಕೃತಿ, ಸಂಪ್ರದಾಯ ಅನ್ನೋದಲ್ದಿರ, ಬರೀ ನಮ್ಮ ರಾಜ್ಯದ ಕಾರ್ಯಕ್ರಮಗಳಲ್ದಿರ, ರಾಜ್ಯದ ಕರ್ನಾಟಕದ ಕನ್ನಡಾಂಬೆಯ ವಿಶೇಷವಾಗಿರ್ತಕ್ಕಂಥ ಕನ್ನಡದ ಧ್ವನಿಯನ್ನು ರಾಜ್ಯ, ಹೊರರಾಜ್ಯ, ದೇಶ ವಿದೇಶಗಳಲ್ಲೂ ಸಹಿತ ಕನ್ನಡಾಂಬೆಯ ಪತಾಕೆಯನ್ನು ಹಾರಿಸಬೇಕು ಎಂಬತಕ್ಕಂಥ ಅದ್ಭುತವಾದಂಥ ಚಿಂತನೆಯನ್ನು ಮಾಡಿ ಆ ಒಂದು ಸಾಧನೆಯನ್ನು ಪ್ರಪ್ರಥಮ ಬಾರಿ ದುಬಾಯಲ್ಲಿ ನಡೆಸಿದ್ರು. ಹಾಗೆ ದುಬಾಯಲ್ಲಿ ನಡೆದಂಥ ಕಾರ್ಯಕ್ರಮ, ಆ ದುಬಾಯಿ ಕಾರ್ಯಕ್ರಮ ಇನ್ನೂ ಮೆಲುಕು ಹಾಕುವಾಗಲೇ ಮತ್ತೊಂದು ಅದ್ಭುತವಾದಂಥ ಕಾರ್ಯಕ್ರಮ ಸಿಂಗಪುರಲ್ಲಿ ಮಾಡಬೇಕು ಎಂಬತಕ್ಕಂಥ ಚಿಂತನೆಯನ್ನು ಮುಂದಿಟ್ಟರು. ಸಿಂಗಪುರದಲ್ಲೂ ಅದರ ಬಗ್ಗೆ ಈಗಾಗಲೇ ಸಾಕಷ್ಟು ಒಡನಾಡಿಗಳನ್ನು ತೆಗೆದುಕೊಂಡು ಅಲ್ಲಿನ ಅಧ್ಯಕ್ಷರನ್ನ ಹಾಗೂ ಅಲ್ಲಿನ ಸಾಂಸ್ಕೃತಿಕವಾದಂತಹ ವೇದಿಕೆಯನ್ನು ಎಷ್ಟೋ ಜನ ಕಲಾವಿದರನ್ನ ಒಂದು ಕಡೆ ಸೇರಿಸ್ಕೊಂಡು ಆ ಕಲೆಯನ್ನ ಮತ್ತಷ್ಟು ನಮ್ಮ ರಾಜ್ಯದಲ್ಲಿ ಮಾತ್ರವಲ್ದಿರ ವಿದೇಶಗಳಲ್ಲೂ ಸಹಿತ ಆ ಕಲೆಯನ್ನ, ಆ ಕಲಾ ಸರಸ್ವತಿಯನ್ನು ಆರಾಧನೆ ಮಾಡಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿ ಮುಂದಾದರು. ಅದಕ್ಕಾಗಿ ಇಂತಹ ಮುತ್ತು ರತ್ನಗಳನ್ನೆಲ್ಲ ಒಂದು ಕಡೆ ಸೇರಿಸಿದ್ರು. ಯಾಕೆಂದರೆ ಚಿಂತನೆ ಒಬ್ಬರದಾದರೆ ಸಾಲದು, ಆ ಚಿಂತನೆಯ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಕೈ ಹಿಡಿಯುವಂತಹ ಮುತ್ತು ರತ್ನಗಳು ಸಮಂಜಸವಾಗಿದ್ದರೆ ಆ ಒಂದು ಪದಕಕ್ಕೆ ಆನಂದವಾಗಿರುತ್ತೆ. ದೇವಿಯ ವಿಶೇಷವಾಗಿರ್ತಕ್ಕಂತಹ ಅಲಂಕರಿತವಾಗಿರ್ತಕ್ಕಂತಹ ತಾಯಿ ಭುವನೇಶ್ವರಿಯ ಆ ವಿಶೇಷವಾದಂತಹ ಮುಕುಟ ಅದು ಮತ್ತಷ್ಟು ಗರಿಗೆದರಬೇಕಾದ್ರೆ, ಕನ್ನಡಾಂಬೆಯ ಆ ವಿಶೇಷವಾಗಿರ್ತಕ್ಕಂತಹ ಪತಾಕೆ ಹೊರಗಡೆ ಹಾರಬೇಕಾದ್ರೆ ಅದಕ್ಕೆ ಸಾಕಷ್ಟು ವ್ಯವಸ್ಥೆಗಳು ಬೇಕಾಗಿದೆ. ಜೊತೆಗೆ ಕನ್ನಡಾಂಬೆಯನ್ನು ಹೇಗಂದ್ರೆ ಹಾಗೆ ಹೊರಗಡೆ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಆಕೆಯನ್ನು ನಡೆಸಬೇಕಾದ್ರೆ ಆಕೆಯನ್ನು ಹೂವಿನ ತೇರಲ್ಲಿ ಕರ್ಕೊಂಡು, ಜೊತೆಗೆ ಆಕೆಯ ಮುಂಭಾಗದಲ್ಲಿ ಎಷ್ಟೋ ಕಲಾ ಸರಸ್ವತಿಯ ಆ ಕೃಪಾಶೀರ್ವಾದದಿಂದ ಅಭ್ಯಾಸ ಮಾಡಿರ್ತಕ್ಕಂತಹ ಕಲಾವಿದರನ್ನ ಮುಂದೆ ಕೂಡಿಸ್ಕೊಂಡು ಅವರೆಲ್ಲರ ಜೊತೆಗೆ ತೇರೆಳೆಯುವಂತಹ ಕಾಯಕವನ್ನ ನಮ್ಮ ಶಿವಕುಮಾರ್ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿ ಅದರ ಜವಾಬ್ದಾರಿಗಳನ್ನು ಒಬ್ಬೊಬ್ಬರಿಗೆ ವಹಿಸಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ನಡೀತಿರ್ತಕ್ಕಂಥ ಕನ್ನಡಾಂಬೆಯ ಸೇವೆ ಇದು ಮೆಚ್ಚುವಂತಹದ್ದು. ಇದಕ್ಕೆ ಬಹಳ ಅದ್ಭುತವಾಗಿ ಈ ಒಂದು ಅದ್ಭುತವಾದಂಥ ಸೇವೆಯನ್ನು ಗುರುತಿಸಿ ರಾಜ್ಯಕ್ಕೂ ಹೊರರಾಜ್ಯಕ್ಕೂ ಎಲ್ಲ ಕಡೆ ಸಹಿತ ಪ್ರತಿಯೊಬ್ಬರ ಮನೆ ಮನಸ್ಸನ್ನು ಸಹಿತ ಮುಟ್ಟಿಸುವಂಥ ನಮ್ಮ ಮಾಧ್ಯಮದ ಮಿತ್ರರು, ಪತ್ರಿಕಾ ಮಾಧ್ಯಮದ ಮಿತ್ರರು, ನಿಮ್ಮೆಲ್ಲರ ಸಹಕಾರದೊಂದಿಗೆ ನಡೀತಿರ್ತಕ್ಕಂಥ ಇವತ್ತಿನ ಈ ಕಾರ್ಯಕ್ರಮ ಇದು ನಿಜಕ್ಕೂ ಶ್ಲಾಘನೀಯ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಇನ್ನುಳಿದಂಥ ದೇಶಗಳಲ್ಲೂ ಈ ಪತಾಕೆ ಹಾರುವಂಥದ್ದಾಗಲಿ ಅಂತ ಹೇಳಿ ನಾನು ದೇವರನ್ನ ಪ್ರಾರ್ಥಿಸ್ತೇನೆ. ಒಳ್ಳೆಯದಾಗಲಿ, ಶುಭವಾಗಲಿ.